Welcome to Radhika Murthy YouTube channel. Saanvi Sudeep ಅವರ ಬಾಯ್ ಫ್ರೆಂಡ್ ಯಾರು? ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್, ಪ್ರಿಯಾ ಸುದೀಪ್ ದಂಪತಿಯ ಒಬ್ಬಳೇ ಮಗಳು ಸಾನ್ವಿ ಸುದೀಪ್ ಅವರು. ಸ್ಟಾರ್ ಪುತ್ರಿಯಾಗಿದ್ದರೂ ಗಾಯಕಿಯಾಗಿ ತಮ್ಮದೇ ಆದ ಛಾಪು ಮೂಡಿಸ್ಕೊಂಡಿದ್ದಾರೆ ಸಾನ್ವಿ ಸುದೀಪ್ ಅವರು. ಆ್ಯಂಡ್ ಇವರು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ 455K followers ಕೂಡ ಹೊಂದಿದ್ದಾರೆ. ಆ್ಯಂಡ್ ಫ್ಯಾನ್ ಪೇಜಸ್ ಅಂದರೆ ಫಾಲೋವರ್ಸ್ ಕೇಳಿದಂತಹ ಪ್ರಶ್ನೆಗಳಿಗೂ ಸಾನ್ವಿ ಅವರು ಮನಬಿಚ್ಚಿ ಉತ್ತರ ನೀಡಿದ್ದಾರೆ. ಏನಪ್ಪ ಅಂದರೆ, ಆ್ಯಂಡ್ ಫ್ಯಾನ್ಸ್ ಎಲ್ಲ ಸಾನ್ವಿಯವರು ಹೇಳಿ ಕೇಳಿ ಈ ಕಿಚ್ಚ ಸುದೀಪ್ ಸರ್ ಅವ್ರ ಮಗಳು ಅಂತ ಬೇರೆ ಹೇಳಿದ್ದಾರೆ. ಅಪ್ಪನಂತೆ ಮಗಳು ಕೂಡ ಎಷ್ಟು ಎತ್ತರವಾಗಿದ್ದಾರೆ ಎಂಬ ಪ್ರಶ್ನೆ ಕೂಡ ಕೇಳಿದರು. ಅದಕ್ಕೆ ಸಾನ್ವಿ ಸುದೀಪ್ ಅವರು 5.9 ಅಂತ ಕೂಡ ಉತ್ತರ ಹೇಳಿದ್ದಾರೆ. ಆ್ಯಂಡ್ ಪಡ್ಡೆ ಹುಡುಗರೆಲ್ಲ ಸಾನ್ವಿ ಸುದೀಪ್ ಅವರ ವಯಸ್ಸೆಷ್ಟು ಅಂತ ಕೂಡ ಕೇಳಿದರು. ಇವರ ಬರ್ತ್ಡೇ ಡೇಟ್ ಬಂದು May 20, 2004. ಈ ವರ್ಷ ತಮ್ಮ 20ನೇ ಹುಟ್ಟುಹಬ್ಬ, 21ನೇ ಹುಟ್ಟುಹಬ್ಬನ ಆಚರಿಸಿಕೊಳ್ಳಲಿದ್ದಾರೆ. ಆ್ಯಂಡ್ ತುಂಬ ಜನಕ್ಕೆ ಸಾನ್ವಿ ಸುದೀಪ್ ಅವರಿಗೆ ಬಾಯ್ ಫ್ರೆಂಡ್ಸ್ ಇದ್ದಾರೆ ಅಂತ ಕೂಡ ಕ್ವಶನ್ಸ್ ಇದ್ದು, ಇದಕ್ಕೆ ಇವರು ಸಾನ್ವಿ ಸುದೀಪ್ ಅವರು ಉತ್ತರಿಸಿದ್ದಾರೆ. ಏನಪ್ಪ ಅಂದರೆ, ಆ್ಯಂಡ್ ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಫ್ಯಾನ್ಸು ಕೇಳಿದರು. ಇದಕ್ಕೆ ಅವರು ಸಾನ್ವಿ ಸುದೀಪ್ ಅವರು ಏನು ಹೇಳಿದ್ದಾರೆ ಅಂದರೆ, ಸುದೀಪ್ ನನ್ನ ಸುದೀಪ್ ಅಂತ ಹೇಳಿದ್ದಾರೆ. ನನಗೆ ಬಾಯ್ ಫ್ರೆಂಡ್ಸ್ ಇಲ್ಲ ಬಾಸ್ ಅಂತ ಹೇಳಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಶೋನ ಕಿಚ್ಚ ಸುದೀಪ್ ಸರ್ ಇನ್ನು ಮುಂದೆ ನಡೆಸ್ಕೊಡಲ್ಲ ಅಲ್ವಾ, ಸೊ ಮುಂದಿನ ಬಿಗ್ ಬಾಸ್ ಹೋಸ್ಟ್ ನೀವಾಗ್ತೀರಾ ಅಂತ ಕೇಳಿದ್ದಕ್ಕೆ ಅವರು ನನಗೆ ಅಷ್ಟೊಂದು ತಾಳ್ಮೆ ಇಲ್ಲ ಬಾಸ್, ಸಾರಿ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಮತ್ತೊಬ್ಬ ಫ್ಯಾನ್ಸ್ ಅವರು ಪ್ರಿಯಾ ಮೇಡಮ್ ನಿಮ್ಮ ತಾಯಿ ಬಗ್ಗೆ ಹೇಳಿ ಎಂದಿದ್ದಕ್ಕೆ, ನನ್ನ ಅಮ್ಮ ತುಂಬ ಬ್ಯೂಟಿಫುಲ್, ಸ್ಮಾರ್ಟ್, ಫನ್ನಿ ಮತ್ತು ಲವಿಂಗ್ ಕೂಡ ಎಂದು ಕೂಡ ಉತ್ತರಿಸಿದ್ದಾರೆ ಸಾನ್ವಿ ಸುದೀಪ್ ಅವರು. ಆ್ಯಂಡ್ ಮತ್ತೊಬ್ಬ ಫ್ಯಾನ್ಸು ಚೆನ್ನಾಗಿ ಅಡುಗೆ ಮಾಡೋದು ಯಾರು, ಅಪ್ಪನ ಅಮ್ಮನ ಅಂತ ಅಂದಿದ್ದಕ್ಕೆ, ಯಾವತ್ತಿದ್ರೂ ಅಪ್ಪನೇ, ಸಾರಿ ಅಮ್ಮ ಎಂದು ಕೂಡ ಸಾನ್ವಿ ಸುದೀಪ್ ಅವರು ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe.